Raghupati ಭಟ್ರ ಮೇಲೆ ಶಿಸ್ತು ಕ್ರಮ ಜರುಗಿಸುವ ಬಗ್ಗೆ ಜಿಲ್ಲಾ ಸಮಿತಿಯಿಂದ ನಾವು ರಾಜ್ಯಕ್ಕೆ ಅನುಮತಿಯನ್ನು ಕೇಳಿದ್ದೇವೆ. ಅದನ್ನ ರಾಜ್ಯದವ್ರು ಮಾಡ್ತಾರೆ, ನಾವು ಶಿಫಾರಸು ಮಾಡಿದ್ದೇವೆ. ಅವರ ಬಗ್ಗೆ ಶಿಸ್ತು ಕ್ರಮ ಜರುಗಿಸುವ ಹಾಗೆ ಶಿಫಾರಸು ಮಾಡಿದ್ದೇವೆ. ಅದು ರಾಜ್ಯದವರು ತಗೊಳ್ಳುವಂತ ತೀರ್ಮಾನ. ಮತ್ತೆ ರಘುಪತಿ ಭಟ್ರು ಬೇರೆ ಬೇರೆ ಕಡೆ ಎಲ್ಲ ತನಗೆ ಅನ್ಯಾಯ ಆಗಿದೆ ಅಂತ ಹೇಳುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಖಂಡಿತವಾಗಿಯೂ ನಮ್ಮ ಪಾರ್ಟಿಯಿಂದಾಗಿ ಅವರಿಗೆ ಯಾವುದೇ ಅನ್ಯಾಯ ಆಗಲಿಲ್ಲ. ಅವರು ಈ ಹಿಂದೆ ಪಕ್ಷದಲ್ಲಿ ಯಾವ್ದ್ಯಾವ್ದು ಜವಾಬ್ದಾರಿಗಳನ್ನ ಸ್ವೀಕರಿಸಲಿಕ್ಕೆ ಸಾಧ್ಯ ಇದೆ, ಅದೆಲ್ಲ ಉನ್ನತ ಮಟ್ಟದ ಜವಾಬ್ದಾರಿಯನ್ನು ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ಸ್ವೀಕರಿಸಿದ್ದಾರೆ. ಯುವ ಮೋರ್ಚಾದಿಂದ ಹಿಡಿದು ಪೇರೆಂಟ್ ಬಾಡಿಯವರೆಗೆ ಎಲ್ಲ ಅವಕಾಶಗಳು ಅವ್ರಿಗೆ ಬಂದಿದೆ. 3 ಬಾರಿ MLA ಆಗಿದ್ದಾರೆ. ಮೊನ್ನೆ ಮೊನ್ನೆ ಅಷ್ಟೇ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಪ್ರಭಾರಿಯನ್ನಾಗಿ ಅವರನ್ನ ಪಕ್ಷ ನೇಮಿಸಿದೆ. ಹೀಗೆಲ್ಲ ಇರುವಾಗ ಅವರಿಗೆ ಅನ್ಯಾಯ ಆಗಿದೆ ಅಂತ ಹೇಳುವಂಥದ್ದು ಅದು ಶುದ್ಧ ಸುಳ್ಳು. ಮತದಾರರನ್ನು ಹಾದಿ ತಪ್ಪಿಸುವಂತ ಕೆಲಸ ಅವರಿಂದ ಆಗ್ತಾ ಇದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ರಘುಪತಿ ಭಟ್ರ ಮೇಲೆ ಶಿಸ್ತು ಕ್ರಮ ಜರುಗಿಸುವ ಬಗ್ಗೆ ಜಿಲ್ಲಾ ಸಮಿತಿಯಿಂದ ನಾವು ರಾಜ್ಯಕ್ಕೆ ಅನುಮತಿಯನ್ನು ಕೇಳಿದ್ದೇವೆ. ಅದನ್ನ ರಾಜ್ಯದವ್ರು ಮಾಡ್ತಾರೆ, ನಾವು ಶಿಫಾರಸು ಮಾಡಿದ್ದೇವೆ. ಅವರ ಬಗ್ಗೆ ಶಿಸ್ತು ಕ್ರಮ ಜರುಗಿಸುವ ಹಾಗೆ ಶಿಫಾರಸು ಮಾಡಿದ್ದೇವೆ. ಅದು ರಾಜ್ಯದವರು ತಗೊಳ್ಳುವಂತ ತೀರ್ಮಾನ. ಮತ್ತೆ ರಘುಪತಿ ಭಟ್ರು ಬೇರೆ ಬೇರೆ ಕಡೆ ಎಲ್ಲ ತನಗೆ ಅನ್ಯಾಯ ಆಗಿದೆ ಅಂತ ಹೇಳುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಖಂಡಿತವಾಗಿಯೂ ನಮ್ಮ ಪಾರ್ಟಿಯಿಂದಾಗಿ ಅವರಿಗೆ ಯಾವುದೇ ಅನ್ಯಾಯ ಆಗಲಿಲ್ಲ. ಅವರು ಈ ಹಿಂದೆ ಪಕ್ಷದಲ್ಲಿ ಯಾವ್ದ್ಯಾವ್ದು ಜವಾಬ್ದಾರಿಗಳನ್ನ ಸ್ವೀಕರಿಸಲಿಕ್ಕೆ ಸಾಧ್ಯ ಇದೆ, ಅದೆಲ್ಲ ಉನ್ನತ ಮಟ್ಟದ ಜವಾಬ್ದಾರಿಯನ್ನು ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ಸ್ವೀಕರಿಸಿದ್ದಾರೆ. ಯುವ ಮೋರ್ಚಾದಿಂದ ಹಿಡಿದು ಪೇರೆಂಟ್ ಬಾಡಿಯವರೆಗೆ ಎಲ್ಲ ಅವಕಾಶಗಳು ಅವ್ರಿಗೆ ಬಂದಿದೆ. 3 ಬಾರಿ MLA ಆಗಿದ್ದಾರೆ. ಮೊನ್ನೆ ಮೊನ್ನೆ ಅಷ್ಟೇ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಪ್ರಭಾರಿಯನ್ನಾಗಿ ಅವರನ್ನ ಪಕ್ಷ ನೇಮಿಸಿದೆ. ಹೀಗೆಲ್ಲ ಇರುವಾಗ ಅವರಿಗೆ ಅನ್ಯಾಯ ಆಗಿದೆ ಅಂತ ಹೇಳುವಂಥದ್ದು ಅದು ಶುದ್ಧ ಸುಳ್ಳು. ಮತದಾರರನ್ನು ಹಾದಿ ತಪ್ಪಿಸುವಂತ ಕೆಲಸ ಅವರಿಂದ ಆಗ್ತಾ ಇದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.